Hello foodies, welcome to Cook with SaiShubha channel. ನಾನು ಇವತ್ತು ಮನೆಯಲ್ಲೇ ಹೆಲ್ದಿಯಾಗಿ ಎಲ್ಲ ಥರದ ಧಾನ್ಯನೂ ಯೂಸ್ ಮಾಡಿಕೊಂಡು ಗೋಧಿ ಹಿಟ್ಟನ್ನು ಹೇಗೆ ಬಿಡಿಸೋದು ಅಂತ ನಾನಿಲ್ಲಿ ತೋರಿಸ್ತೀನಿ. ಹಾಗೆ ತುಂಬ ಸಾಫ್ಟಾಗಿ ತುಂಬ ಮೃದುವಾಗಿ ಬರುತ್ತೆ, ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಆದಷ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನಿಲ್ಲಿ 4 kg ಆಗೋಷ್ಟು ಗೋಧಿನ ತೊಗೊಂಡಿದ್ದೀನಿ. ತೊಳೆದು ಅದನ್ನು ಬಿಸಿಲಲ್ಲಿ ಒಂದೆರಡು ದಿನ ಒಣಗಿಸ್ಬಿಟ್ಟು ನಾನಿಲ್ಲಿ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ 4 kg ಗೋಧಿಗೆ ನಾನಿಲ್ಲಿ 1 kg ಆಗೋಷ್ಟು ಜೋಳನ ಹಾಕೋತಾ ಇದ್ದೀನಿ ನಾನಿಲ್ಲಿ. ಹಾಗೆಯೇ ಒಂದು ಅರ್ಧ kg ಆಗೋಷ್ಟು ಹೆಸರು ಕಾಳನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ kg ಆಗೋಷ್ಟು ಕಡಲೆಕಾಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆ ಹಳಜೋಳ ಬರುತ್ತಲ್ಲ, ಅದನ್ನು ಕೂಡ ಒಂದು ಅರ್ಧ kg ಆಗೋಷ್ಟು ಯೂಸ್ ಮಾಡ್ಬೋದು. ಹಾಗೆ ನಾನಿಲ್ಲಿ ಒಂದು 100 ಗ್ರಾಮ್ ಆಗೋಷ್ಟು ಮೆಂತ್ಯನ ಯೂಸ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ನಾನು ರೆಗ್ಯುಲರ್ ಆಗಿ ಕರ್ಬೇವಿನ ಸೊಪ್ಪು ಬರುತ್ತಲ್ಲ, ಅದನ್ನು ಕೂಡ ಒಣಗಿಸ್ಬಿಟ್ಟು ನಾನಿಲ್ಲಿ ಯೂಸ್ ಮಾಡ್ತೀನಿ. ಕರ್ಬೇವಿನ ಸೊಪ್ಪು ಇಲ್ಲಿ ಹಾಕಿಲ್ಲ, ನೀವು ಕರ್ಬೇವಿನ ಸೊಪ್ಪಿದ್ರೆ ಮಿಸ್ ಮಾಡ್ದಂಗೆ ಹಾಕ್ಕೊಳ್ಳಿ, ಅದ್ರ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆಗೆ ನಾನಿಲ್ಲಿ ಒಂದು ಅರ್ಧ kg ಆಗೋಷ್ಟು ರಾಗಿನ ಯೂಸ್ ಮಾಡ್ತಾಯಿದ್ದೀನಿ. ರಾಗಿ ಆಪ್ಷನಲ್ಲು, ನೀವು ಡೈಲಿ ಮುದ್ದೆ ತಿಂತೀನಿ ಅನ್ನೋದಿದ್ರೆ ನೀವು ಇಲ್ಲಿ ರಾಗಿನ ಯೂಸ್ ಮಾಡೋದು ಬೇಡ. ನೀವು ಮುದ್ದೆ ಯೂಸ್ ಮಾಡಲ್ಲ ಅನ್ನೋದಿದ್ರೆ ಮಿಸ್ ಮಾಡ್ದಂಗೆ ಗೋಧಿ ಜೊತೆಗೆ ರಾಗಿನೂ ಕೂಡ ಯೂಸ್ ಮಾಡಿ. ಇದಿಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದನ್ನು ಮಿಲ್ ಮಾಡಿಸ್ಕೋಬೇಕಾಗುತ್ತೆ. ನೋಡಿ, ತುಂಬ ಹೆಲ್ದಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನೀವು ಡೈಲಿ ಚಪಾತಿ ತಿಂತೀನಿ ಅನ್ನೋದಿದ್ರೆ ನೀವು ಅಂಗಡೀಲಿ ಥರ ಗೋಧಿ ಹಿಟ್ಟಿಗಿಂತ ನೀವೇ ಮನೇಲಿ ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಗೋಧಿ ಹಿಟ್ಟನ್ನು ನಾನಿಲ್ಲಿ ಮಿಲ್ಲಲ್ಲಿ ಮಾಡಿಸ್ಕೊಂಬಂದಿನಿ. ತುಂಬ ಸಾಫ್ಟಾಗಿರೋ ಹಿಟ್ಟು ಸಣ್ಣಕ್ಕಿರಬೇಕು, ಸ್ವಲ್ಪನೂ ತರ್ತರಿ ಈ ಥರ ಇರಬಾರ್ದು. ಆದಷ್ಟು ಸ್ಮೂತಾಗಿ ಬಡಿಸ್ಕೊಳ್ಳಿ. ಹಾಗಿದ್ರೆ ಚಪಾತಿ ಮೃದುವಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ತೋರಿಸಿದ್ದೀನಿ, ಆ ಥರ ಸಣ್ಣಕ್ಕೆ ಬರಬೇಕಾಗುತ್ತೆ. ಈಗ ನಾನಿಲ್ಲಿ ಚಪಾತಿ ಮಾಡೋದನ್ನು ತೋರಿಸ್ತೀನಿ. ನಾನಿಲ್ಲಿ 1.5 ಕಪ್ ಆಗೋಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನಾವು ಮಾಮೂಲಿ ಚಪಾತಿ ಎಲ್ಲ ಕಲಿಸ್ತೀವಲ್ಲ, ಆ ಥರ ಕಲಿಸ್ಕೋಬೇಕಾಗುತ್ತೆ. ನಾವು ಹೊರಗಡೆಯಿಂದ ತಂದು ಮಾಡೋದಕ್ಕಿಂತ ಹೆಚ್ಚಾಗಿ ಮನೇಲೇ ಮಾಡ್ಕೊಳ್ಳಿ. ಹಾಗೆ ಡಯಾಬಿಟಿಸ್ ಇರೋರ್ಗೆ ಎಲ್ಲರಿಗೂ ತುಂಬಾ ಒಳ್ಳೆಯದು. ಈ ಥರ ಎಲ್ಲ ಥರದ ಧಾನ್ಯನೂ ಹಾಕ್ಕೊಂಡು ಯೂಸ್ ಮಾಡೋದ್ರಿಂದ. ಇದ್ರ ಜೊತೆಗೆ ನಿಮಗೆ ಯಾವ್ದು ಇಷ್ಟ ಅನಿಸುತ್ತೆ ಆ ಥರ ಧಾನ್ಯನೂ ಕೂಡ ಯೂಸ್ ಮಾಡ್ಬೋದು, ಮಾಡಿ ಬಿಡಿಸ್ಬೋದು. ಚೆನ್ನಾಗಿ ಹಿಟ್ಟನ್ನು ಇದನ್ನು ನಾದ್ಕೋಬೇಕಾಗತ್ತೆ ಒಂದು ನಿಮಿಷ. ಚೆನ್ನಾಗಿ ನಾದ್ಕೊಂಡಾದ್ಮೇಲೆ ಇದಕ್ಕೆ ಮೇಲೆ ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಬಿಟ್ಟು ಒಂದ್ಸಲ ಮೇಲೆ ಒಂದ್ಸಲ ಎಣ್ಣೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಒಂದು 10 ನಿಮಿಷ ಹಾಗೆ ರೆಸ್ಟಿಗೆ ಇಟ್ಬಿಡೋಣ. ತುಂಬ ಉಬ್ಬಿ ಎಲ್ಲ ಬರುತ್ತೆ ಅಂತ ನಾನು ಹೇಳಲ್ಲ, ಆದರೆ ಚಪಾತಿ ಮಾತ್ರ ನೀವು ಮಾರ್ನಿಂಗ್ ಮಾಡಿ ಆಫ್ಟರ್ನೂನ್ವರೆಗೂ ಇಟ್ಟರು ಕೂಡ ಅಷ್ಟೇ ಸಾಫ್ಟಾಗಿ ಅಷ್ಟೇ ಚೆನ್ನಾಗಿರುತ್ತೆ. ಟೇಸ್ಟು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒನ್ ಟೈಮ್ ಮಾಡಿ ನೋಡಿ, ಈ ಥರ ಮನೇಲೇ ಗೋಧಿ ಹಿಟ್ಟನ್ನು ತಂದು ಎಲ್ಲವುದು ಬಿಡಿಸ್ಕೊಂಡು ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಒಂದು 10 ನಿಮಿಷ ಆಗಿದೆ. ಟೈಮ್ ಇದೆ ಅಂದರೆ ಹಾಫ್ ಆನ್ ಅವರ್ ಕೂಡ ಇಡ್ಬೋದು. ನಾವು ಚಪಾತಿ ಎಲ್ಲ ಮಾಡ್ತೀವಲ್ಲ, ಸಣ್ಣಕ್ಕೆ ಆ ಥರ ಉಂಡೆ ತೊಗೊಳ್ಳೋಣ. ಸ್ವಲ್ಪ ಉಂಡೆ ತೊಗೊಂಡು ಈ ಥರ ಹಿಟ್ಟಲ್ಲಿ ಈ ಥರ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಅಂಟ್ಕೊಳ್ದಂಗೆ ಈ ಥರ ಚಪಾತಿನ ಲಟ್ಟಿಸ್ಕೋಬೇಕಾಗತ್ತೆ. ನೀವು ಎಣ್ಣೆಲಾರ ಲಟ್ಟಿಸ್ಬೋದು. ನಾನು ಇಲ್ಲಿ ಹಿಟ್ಟನ್ನು ಚಪಾತಿ ಹಿಟ್ಟನ್ನು ಹಾಕ್ಕೊಂಡು ನಾನಿಲ್ಲಿ ಲಟ್ಟಿಸ್ಕೊತಾ ಇದ್ದೀನಿ. ಅಂಟುತ್ತೆ ಅಂದರೆ ಇನ್ನೊಂದು ಸ್ವಲ್ಪ ಕೆಳಗಡೆ ಹಾಕ್ಕೊಂಡು ಸಣ್ಣಕ್ಕೆ ನೋಡಿ, ಈ ಥರ ತುಂಬ ಮಂದಕ್ಕಿರಬಾರ್ದು ನೋಡಿ.
ಈ ಒಂದು ಸೈಜಲ್ಲಿ ಲಟ್ಟಿಸ್ಕೋಬೇಕಾಗತ್ತೆ. ನಾನು ಹರಳೆನ ಫಸ್ಟೇ ಕಾಯೋದಕ್ಕಿಟ್ಟಿದ್ದೆ. ಅರ್ದಿರೋ ಚಪಾತಿನ ಇದಕ್ಕೆ ಹಾಕ್ಕೊಂಡು ಮಗ್ಚಾಕೊಂಡು ಬೇಯಿಸ್ಕೋಬೇಕು. ಉಬ್ಬಿ ಎಲ್ಲ ಬರುತ್ತೆ ಅಂತ ನಾನು ಹೇಳೋದಿಲ್ಲ, ಯಾಕೆಂದರೆ ಕಾಳು ಎಲ್ಲದನ್ನು ಹಾಕಿರೋದ್ರಿಂದ ನಾವು ಆಶೀರ್ವಾದ ಎಲ್ಲ ತರ್ತೀವಲ್ಲ, ಅಷ್ಟೊಂದೆಲ್ಲ ಉಬ್ಬಿ ಎಲ್ಲ ಬರೋಲ್ಲ. ಆದರೆ ಸಾಫ್ಟಾಗಿ ತುಂಬಾ ರುಚಿಯಾಗಿ ಬರುತ್ತೆ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಡಯಾಬಿಟಿಸ್ ಇರೋರು ಅಥವಾ ಡಯಟ್ ಮಾಡೋರು ಕೂಡ ಈ ಚಪಾತಿ ಬೆಸ್ಟ್ ಅಂತಲೇ ಹೇಳ್ತೀನಿ. ನಾವು ನಾರ್ಮಲ್ ಗೋಧಿ ಹಿಟ್ಟಲ್ಲಿ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಮಾಡ್ಕೊಳ್ಳಿ, ತುಂಬ ಹೆಲ್ದಿಯಾಗಿ ತುಂಬಾ ರುಚಿಯಾಗಿ ಕೂಡ ಬರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಮೃದುವಾಗಿ ಬಂದಿದೆ ಅಂತ ನಾನು ಇಲ್ಲಿ ಒಂದು ತೋರಿಸ್ತೀನಿ. ನೀವು ಬೆಳಿಗ್ಗೆ ಮಾಡಿದರೆ ಮಧ್ಯಾಹ್ನದವರೆಗೂ ಬಾಕ್ಸಿಗೂ ಕೂಡ ಅಷ್ಟೇ ಸಾಫ್ಟಾಗಿ ಮೃದುವಾಗಿ ಬರುತ್ತೆ. ಒನ್ ಟೈಮ್ ಟ್ರೈ ಮಾಡಿ. ಹಾಗೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಆದಷ್ಟು ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತಷ್ಟು ನ್ಯೂ ರೆಸಿಪೀಸ್ಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಮತ್ತೊಂದು ನ್ಯೂ ರೆಸಿಪಿಗೆ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.